ಇವತ್ತೊಂದು ಸಿಂಪಲ್ ಆಗಿ ಊಟ ಇಟ್ಕೊಂಡಿದ್ದೇವೆ. ಅಂದ್ರೆ ಇವತ್ತೊಂದು ಹರಕೆ ಇತ್ತು ವರ್ಷಗೆ ಒಂದು ಹುಷಾರಿಲ್ಲದಾಗಿ ಇಲ್ಲಿ ದೇವಿಗೆ ಒಂದು ಹರಕೆ ಹೇಳ್ತೇವೆ. ಇಲ್ಲಿ ಒಂದು ದೇವಸ್ಥಾನ ಉಂಟು, ಅಲ್ಲಿ ಕೋಳಿ ಹರಕೆ ಹೇಳಿದ್ದೇವೆ. ನಮ್ದು ರಾಜ ಇದ್ದಾನಲ್ಲ, ಅವನನ್ನೀಗ ಅಲ್ಲಿಗೆ ಕೊಂಡೋಗ್ಲಿಕ್ಕೆ ಉಂಟು, ಹರಕೆ ಉಂಟು. ಅದೇ ಆಮೇಲೆ ಚಿಕನ್ ಸಾರು ಮಾಡ್ಬೇಕು. ಅದೇ ಹರಕೆದು ಕೋಳಿ ಇರ್ತದಲ್ಲ, ಅದ್ರದ್ದು ಚಿಕನ್ ಸಾರು ಮಾಡಬೇಕು. ಮತ್ತೆ ಸ್ವಲ್ಪ ಕಬಾಬಿಗೆ ಅಂತ ಚಿಕನ್ ತಂದಿದ್ದಾರೆ. ಅಂದ್ರೆ ಜಶ್ಮಿತನನ್ನು ಊಟಕ್ಕೆ ಕರೆಯುವ ಅಂತ ಹೇಳಿ ಅವಳು ಹೋಗ್ತಾಳೆ. ನಾಳೆ ಒಂದೇ ದಿನ ಇರುದು, ಮತ್ತೆ ನಾಡಿದ್ದು ಮುಂಬೈಗೆ ಹೋಗ್ತಾಳೆ. ಹಾಗೆ ಊಟಕ್ಕೆ ಕರೆದಿದ್ದೇವೆ. ಹಾಗಾಗಿ ಚಿಕನ್ ಕಬಾಬಿಗೆ ರೆಡಿ ಮಾಡ್ತಾ ಇದ್ದೇನೆ ಈಗ. 1.5 ಕೆಜಿ ಅಷ್ಟು ಉಂಟು ಚಿಕನ್. ಅದು bone chicken 65 kebab masala ಹಾಕಿದ್ದೇನೆ. ಇದು ಒಳ್ಳೆ ಟೇಸ್ಟ್ ಇರ್ತದೆ ಈ ಮಸಾಲ. ಒಂದೆರಡು ಸ್ಪೂನಷ್ಟು ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕ್ತಾ ಇದ್ದೇನೆ. 2 ಮೊಟ್ಟೆ ಹಾಕ್ತೇನೆ. ಸ್ವಲ್ಪ ಖಾರದ ಪುಡಿ, ಸ್ವಲ್ಪ ಪೆಪ್ಪರ್, ಸ್ವಲ್ಪ ಗರಂ ಮಸಾಲ, ಅರಶಿನ, ಕಾರ್ನ್ಫ್ಲೋರ್ ಒಂದೆರಡು ಸ್ಪೂನಷ್ಟು, ಕರಿಬೇವು, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂಚೂರು ಉಪ್ಪು ಕೂಡ ಹಾಕ್ತೇನೆ. ಇದನ್ನಿನ್ನು ಫ್ರಿಜ್ಜಲ್ಲಿ ಇಟ್ಟು ಬಿಡ್ತೇನೆ, ಮತ್ತು ಮಧ್ಯಾಹ್ನ ಫ್ರೈ ಮಾಡೋದು.
ಇದು ದಪ್ಪ ರೊಟ್ಟಿ ಮಾಡ್ತೇವಲ್ಲ, ಅದರದ್ದು ಹಿಟ್ಟು. ಇದು ಅದರದ್ದು ಕಾವಲಿ, ಮಣ್ಣಿದ್ದು ಕಾವಲಿ. ಇದು ನಾವು ಒಲೆಯಲ್ಲೇ ಮಾಡೋದು, ಗ್ಯಾಸಲ್ಲಿ ಅಷ್ಟು ಸರಿ ಬರುವುದಿಲ್ಲ, ನಾವು ಒಲೆಯಲ್ಲೇ ಮಾಡೋದು. ದಪ್ಪ ರೊಟ್ಟಿ ಅಂದರೆ ಕಪ್ಪ ರೊಟ್ಟಿ ಅಂತ ಹೇಳ್ತೇವೆ ಇಲ್ಲಿ. ಇದೆ ಈ ರೊಟ್ಟಿ. ಇದನ್ನು ಹೀಗೆ ಹಿಟ್ಟಂದರೆ ಇದೆ ಸೇಮ್ ಬೆಳ್ತಿಗೆ ಅಕ್ಕಿ, ಆಮೇಲೆ ನೆನೆಸಿರುವಂಥ ಬೆಳ್ತಿಗೆ ಅಕ್ಕಿ, ಅದಕ್ಕೆ ಒಂದು ಹಿಡಿಯಷ್ಟು ಅನ್ನ, ಒಂದು ಹಿಡಿಯಷ್ಟು ತೆಂಗಿನ ತುರಿ ಹಾಕಿ ರುಬ್ಬೋದು ಇದನ್ನು. ಆಮೇಲೆ ಉಪ್ಪು ಹಾಕಿ ಮಿಕ್ಸ್, ಅದು ಸ್ವಲ್ಪ ದಪ್ಪನೇ ಇಡಬೇಕು ಹಿಟ್ಟು. ಆಮೇಲೆ ಈ ರೀತಿ ಮಣ್ಣಿನ ಕಾವಲಿಯಲ್ಲಿ ಕಾಯಿಸೋದು ದಪ್ಪ ರೊಟ್ಟಿ. ಇದು ಮಂಗಳೂರಲ್ಲಿ ಫೇಮಸ್. ಒಬ್ಬರೊಬ್ಬರು ಒಂದೊಂದು ಹೆಸರು ಹೇಳ್ತಾರೆ. ಕೆಲವರು ದಪ್ಪ ರೊಟ್ಟಿ, ಕಪ್ಪ ರೊಟ್ಟಿ, ಆಮೇಲೆ ಓಡ್ ರೊಟ್ಟಿ, ಹೀಗೆ ಬೇರೆ ಬೇರೆ ಹೆಸರಲ್ಲಿ ಹೇಳ್ತಾರೆ. ಇದಕ್ಕೆ ಬೇಕಿದ್ರೆ ನಾವು ಅದು ಹಿಟ್ಟು ರುಬ್ತೇವಲ್ಲ, ಆಗ ಮೆಣಸು ಮತ್ತು ಕೊತ್ತಂಬರಿ ಹಾಕಿ ರುಬ್ಬೋದು. ಅದು ಒಂದು ಟೇಸ್ಟ್ ಬೇರೆಯೇ ಬರ್ತದೆ. ಇದು ಚಿಕನ್ ಸಾರಿಗೆ ಒಳ್ಳೆಯದಾಗ್ತದೆ. ಅದಕ್ಕೆ ನಾವು ಚಿಕನ್ ಸಾರಿಗೆ ಇದು ರೊಟ್ಟಿ ಮಾಡ್ತಾ ಇದ್ದೇವೆ.
ಆಮೇಲೆ ಮಣ್ಣಿನ ಪಾತ್ರೆಯಲ್ಲಿ ಬಿಸಿ ನೀರು ಇಡುದು. ಇದು ಕುದಿದ್ರೆ ಮತ್ತೆ ನಮಗೆ ಊಟಕ್ಕೆ ಅದು ನಮಗೆ ನೀರು ಕುಡಿಲಿಕ್ಕೆ ಬಿಸಿ ನೀರು ಆಗ್ತದಲ್ಲ, ಅದಕ್ಕೆ ಇದರಲ್ಲಿ ಇಡುದು ಮಣ್ಣಿನ ಪಾತ್ರೆಯಲ್ಲಿ.
ನಾವೀಗ ಹೊರಟ್ವಿ ದೇವಸ್ಥಾನಕ್ಕೆ.
ಮಳೆ ಕೂಡ ಬರ್ತಾ ಉಂಟು.
ಇವತ್ತು ಎಕ್ಸಾಮ್ ಹೋಯ್ತಲ್ಲ, ಅಂದರೆ ಇವತ್ತು ರಜೆ ಕೊಟ್ಟಿದ್ದಾರೆ ಮಳೆಗೆ, ಹಾಗೆ ಹೋಗಲಿಲ್ಲ.
ಹ್ಮ್.
ನಾಳೆ ನಾಳೆ ಅಲ್ಲ ಇನ್ನು. ಇವತ್ತೆರಡು ಎಕ್ಸಾಮ್ ಆಗಿ ಹೋಗ್ತಾ ಇತ್ತು, ಮಳೆಯಿಂದಾಗಿ ರಜೆ ಕೊಟ್ಟರಲ್ಲ ಸ್ಕೂಲಿಗೆ. ಆದರೆ ಇವತ್ತು ಮಳೆ ಕಮ್ಮಿ ಉಂಟು. ಈಗ ಹೊರಡುದು, ಹುಂಜನನ್ನು ಹಿಡ್ಕೊಂಡು ಹೊರಡುದಲ್ಲ ವರ್ಷು.
ಹಾ.
ಇನ್ನು ರಾಣಿಗೆ ಸ್ವಲ್ಪ ಬೋರ್ ಆಗ್ಬೋದಲ್ಲ 2 ದಿನ ಅಲ್ಲ?
ಹಾ. ಹ್ಮ್.
ರಾಣಿಗೆ ಒಂದೆರಡು ದಿನ ಬೋರ್ ಆಗ್ಬೋದಲ್ಲ?
ಹ್ಮ್. ಅವಳಿಗೊಂದು ಬಿಟ್ರಾಯ್ತು ಅಲ್ಲ ಹ್ಮ್.
ಜೊತೆಯ ಹೊಸತ್ತು ಕೋಳಿ. 10 ವರ್ಷ ಬ್ಯಾಗ್.
ವರ್ಷಕ್ಕೆ ಸ್ವಲ್ಪ ಬೇಜಾರು, ಅವನದು ರಾಜ ಅಲ್ಲ, ಅವನಿಗೆ ಕೋಳಿ ಅಂದರೆ ಇಷ್ಟ, ಪ್ರೀತಿ ಮಾಡ್ತಿದ್ದ ತುಂಬ, ಅದಕ್ಕೆ ತಿಂಡಿ ಎಲ್ಲ ಕೊಡ್ತಿದ್ದ. ಆದರೆ ಏನು ಮಾಡಲಿಕ್ಕೆ ಆಗೋದಿಲ್ಲ, ಇದು ಹರಕೆಗೆ ಅಂತಲೇ ತಂದಿರುವ ಕೋಳಿ, ಹಾಗೆ ನಾವು ಅದು ಹರಕೆ ಬಾಕಿ ಉಳಿಸಲಿಕ್ಕೆ ಆಗೋದಿಲ್ಲಲ್ಲ, ಹಾಗಾಗಿ ತಗೊಂಡು ಹೋಗಲೇಬೇಕಾಯಿತು. ಅಲ್ಲಿ ದೇವರಿಗೆ ಹಣ್ಣು ಕಾಯಿ ಮಾಡಲಿಕ್ಕೆ ಹೂವು ಮತ್ತು ಬಾಳೆಹಣ್ಣು, ತೆಂಗಿನಕಾಯಿ, ಊದುಬತ್ತಿ, ಎಣ್ಣೆ ಮತ್ತು ಕರ್ಪೂರ ಇಷ್ಟು ತಗೊಂಡು ಹೋಗಲಿಕ್ಕೆ ಉಂಟು ದೇವಸ್ಥಾನಕ್ಕೆ.
ನಮ್ಮ ಕೋಳಿ ರೆಡಿ.
ವರ್ಷಿಗೆ ಇವತ್ತು ರಜೆ ಸಿಕ್ಕಿದ್ದು ಒಳ್ಳೇದಾಯ್ತಲ್ಲ, ದೇವಸ್ಥಾನಕ್ಕೆ ಬರ್ಲಿಕ್ಕೆ ಆಯ್ತು ಅಲ್ಲ? ಕಾಣ್ತಾ ಇಲ್ಲ ನೀನು. ಇವತ್ತು ಮಳೆ ಸ್ವಲ್ಪ ಕಮ್ಮಿ ಉಂಟು, ಮೋಡ ಆಗಿದೆ ಮಾತ್ರ, ಹೇಳಲಿಕ್ಕೆ ಆಗುದಿಲ್ಲ. ಬರ್ಲಿಕ್ಕೆ ಶುರು ಆದ್ರೆ ಬರ್ತಾನೆ ಇರ್ತದೆ ಮತ್ತೆ.
ಇಲ್ಲಿ ಒಂದು ನವಿಲು ಉಂಟಲ್ಲ, ರೆಕ್ಕೆ ಬಿಚ್ಚಿ ಕುಣಿತಾ ಇತ್ತು. ನಾವು ಸ್ಪೀಡ್ ಹೋಗ್ತಾ ಇದ್ವಿ, ರಪ್ಪ ನೋಡಿದ್ವಿ ಅಲ್ಲ, ಅದಕ್ಕೆ ವಾಪಸ್ ಬಂದ್ವಿ. ಹಿಂದೆ ಬರ್ತಾ ಇದ್ದೇವೆ ಕಾರಲ್ಲಿ. ನೋಡಿ ನೋಡಿ ಎಷ್ಟು ಚಂದದ ಸೀನ್ ನೋಡಲಿಕ್ಕೆ ಸಿಕ್ತು ನೋಡಿ. ನವಿಲು ಗರಿ ಬಿಚ್ಚಿದೆ ನೋಡಿ.
ನೋಡಿ, ನವಿಲು ರೆಕ್ಕೆ ಬಿಚ್ಚಿದೆ, ಅಪರೂಪದ ದೃಶ್ಯ, ಇದೆಲ್ಲ ನೋಡ್ಲಿಕ್ಕೆ ಸಿಗುದಿಲ್ಲ.
ಇಲ್ಲಿ ಉಂಟಲ್ಲ ತುಂಬ ನವಿಲಿತ್ತು. ಇದು ಈ ಸೈಡ್ ಗದ್ದೆ ಉಂಟು, ಭತ್ತ ನಾಟಿ ಮಾಡಿದ್ದಾರೆ, ಹಾಗಾಗಿ ಗದ್ದೆಯಲ್ಲಿ ತುಂಬ ನವಿಲಿತ್ತು. ಬೆಳಗ್ಗೆ ಬೆಳಗ್ಗೆ ತುಂಬ ಸಿಗ್ತದಂತೆ ನೋಡಲಿಕ್ಕೆ. ಇದು ಕೂಡ ನಾವೊಂದು 10 ಗಂಟೆ 10:30 ಟೈಮಿಗೆ ನವಿಲು ಬಂದದ್ದು, ತುಂಬಾ ಇತ್ತು ನವಿಲು. ಖುಷಿ ಆಗ್ತದೆ ನವಿಲನ್ನು ನೋಡುವಾಗ. ನೋಡಿ ನೋಡಿ ಎಷ್ಟು ಮುದ್ದಾಗಿ ಕಾಣ್ತಾ ಇತ್ತು, ಎಷ್ಟು ಚಂದದಲ್ಲಿ ಹೋಗ್ತಾ ಉಂಟಲ್ಲ.
ಕಾಡಿನ ಮಧ್ಯೆ ನಾವು. ಹಾ, ಸೈಟ್. ಇಲ್ಲೊಂದು ಓಡುದು ಇಲ್ಲುಂಟು ಬನ್ನಿ ಬನ್ನ.
ಇಲ್ಲಿ ರೋಡ್ ಎಷ್ಟು ಚಂದ ಉಂಟು ನೋಡಿ. ಒಂದು ಮಿಡ್ಲಲ್ಲಿ ರೋಡ್ ಉಂಟು, ಆಚೆ ಸೈಡ್ ತೋಟ ಉಂಟು, ಈಚೆ ಸೈಡ್ ಸ್ವಲ್ಪ ತೋಟ ಉಂಟು. ಆಮೇಲೆ ಚೂರು ಮುಂದೆ ಹೋಗುವ ಒಂದು ಸೈಡ್ ತೋಟ ಉಂಟು, ಇನ್ನೊಂದು ಸೈಡಿಗೆ ಈ ಥರ ಬಯಲು ಥರ ಉಂಟು. ಹಚ್ಚ ಹಸಿರು ಮಾತ್ರ, ಎಲ್ಲಿ ನೋಡಿದ್ರೆ ಹಚ್ಚ ಹಸಿರು. ಮಿಡ್ಲಲ್ಲಿ ಒಂದು ರೋಡ್ ಮಾತ್ರ. ಕೆಲವು ಮೂವಿಯಲ್ಲಿ ಎಲ್ಲ ಹಳತ್ತು ಮೂವಿಯಲ್ಲೆಲ್ಲ ನೋಡಿ ಅಂತ ಈ ರೀತಿ ಇರ್ತದಲ್ಲ ಸೀನ್, ಅಂಥದ್ದು ಸೀನ್ ಉಂಟು ನೋಡಿ. ಪ್ರಕೃತಿಯ ಹಚ್ಚ ಹಸಿರಿನ ನಡುವೆ ಉಂಟು ಈ ದೇವಸ್ಥಾನ. ಮಹಮ್ಮಾಯಿ ಅಮ್ಮನ ದೇವಸ್ಥಾನ ಇದು. ಎಷ್ಟು ಒಳ್ಳೆ ಪ್ಲೇಸ್ ನೋಡಿ ಅಂತೆ, ಸುತ್ತ ಗ್ರೀನರಿ, ಮಿಡ್ಲಲ್ಲಿ ದೇವಸ್ಥಾನ. ನಾವು ದೇವಸ್ಥಾನ ರೀಚ್ ಆದ್ವಿ ನೋಡಿ, ಇದೇ ದೇವಸ್ಥಾನ ಕಾಣ್ತಾ ಉಂಟಲ್ಲ ಎದುರಲ್ಲಿ, ಅದೇ. ಇಲ್ಲಿ ದನ ಕರುಗಳು ಹುಲ್ಲು ಮೇಯ್ತಾ ಇತ್ತು, ತುಂಬ ಹುಲ್ಲಿತ್ತಲ್ಲ ಇಲ್ಲಿ. ಹಚ್ಚ ಹಸಿರಿನ ಸ್ಥಳ, ಅದರ ಮಧ್ಯೆ ಒಂದು ದೇವಸ್ಥಾನ. ತುಂಬಾನೇ ಚಂದ ಇತ್ತು, ಪ್ರಶಾಂತವಾಗಿತ್ತು. ಅಲ್ಲಲ್ಲಿ ನವಿಲು ಕೂಗುದು ಕೇಳ್ತಾ ಇತ್ತು, ಸುತ್ತಮುತ್ತೆಲ್ಲ ನವಿಲು ಕೂಗುದು ಕೇಳ್ತಾ ಇತ್ತು. ಇದು ಕೋಳಿಯನ್ನು ಕಡಿಯುವ ಸ್ಥಳ. ಇದು ಗುಳಿಗ ದೈವ ದೇವರದ್ದು. ಅಲ್ಲಿ ಕಲ್ಲು ಉಂಟು. ಕೋಳಿಯನ್ನು ಈ ಕಡೆ ತರ್ಲಿಕ್ಕಿಲ್ಲ, ಈ ಕಾಂಪೌಂಡ್ ಒಳಗಡೆ ತರ್ಲಿಕ್ಕಿಲ್ಲ. ಇದು ದೇವಿದು ದೇವಸ್ಥಾನ ಉಂಟಲ್ಲ, ಮಹಾಮಾಯಿ ಅಮ್ಮಂದು ಗುಡಿ. ಇಲ್ಲಿ ಹಣ್ಣು ಕಾಯಿ ಮತ್ತು ಹೂವು ಮಾತ್ರ ತಕೊಂಡು ಬರ್ಲಿಕ್ಕೆ, ಕೋಳಿಯನ್ನು ಅಲ್ಲಿ ಹೊರಗಡೆ ಕಟ್ಟಬೇಕು. ಒಳಗಡೆ ಲೈಟ್ ಎಲ್ಲ ಎಂತ ಇಲ್ಲ ಹಾಕ್ಲಿಕ್ಕೆ, ಹಾಗಾಗಿ ನೋಡಿ ಒಳಗಡೆ ಸ್ವಲ್ಪ ಕತ್ಲು. ಆದರೆ ಒಳಗಡೆ ತುಂಬಾನೇ ತಂಪಿತ್ತು. ಹೆಂಚಿದ್ದು ಇದಲ್ವ, ಅಲ್ಲಿ ಮೇಲೆ ತಂಪು ನೆಲ ಎಲ್ಲ ಕೆಂಪಿದ್ದು ನೆಲ, ಹಾಗಾಗಿ ತಂಪು ತಂಪಿತ್ತು ಒಳಗಡೆ. ಇಲ್ಲಿ ಇದು ದೇವಸ್ಥಾನದ ಸುತ್ತಮುತ್ತ ಇದು ನಾಗಬನ, ನಾಗದೇವರದ್ದು. ದೇವರಿದ್ದು ಮಧ್ಯಾಹ್ನದ ಪೂಜೆಗೆ ರೆಡಿ ಮಾಡ್ತಾ ಇದ್ದಾರೆ ದೇವರ ಅಲಂಕಾರಕ್ಕೆ. ಅದಕ್ಕಿಂತ ಮುಂಚೆ ಇದು ಅಭಿಷೇಕ ಮಾಡ್ತಾರಲ್ಲ, ಹಾಗೆ ಅಭಿಷೇಕ ಆಗ್ತಾ ಉಂಟು.
ದೇವಸ್ಥಾನದ ಪಕ್ಕದಲ್ಲಿ ಆಲದ ಮರ ಇತ್ತು. ಎಷ್ಟು ದೊಡ್ಡ ಆಲದ ಮರ ನೋಡಿ ಅಂತೆ. ಇದಕ್ಕೊಂದು ಎಷ್ಟು ವರ್ಷ ಆಗಿರ್ಬೋದಲ್ಲ, ತುಂಬಾನೇ ದೊಡ್ಡ ಆಲದ ಮರ. ನಮ್ಮ ಹುಂಜನನ್ನು ತಕೊಂಡು ಹೋಗ್ತಾ ಇದ್ದಾರೆ ಈಗ ಒಳಗಡೆ. ಈಗ 12 ಗಂಟೆಗೆ ದೇವರ ಪೂಜೆ ಆಗ್ತದೆ. ಈಗ ದೇವರ ಅಲಂಕಾರ ಎಲ್ಲ ಮುಗಿದಿದೆ, ಈಗ ಪೂಜೆಗೆ ರೆಡಿ ಮಾಡ್ತಾ ಇದ್ದಾರೆ. ಇಲ್ಲಿ ದೇವರಿಗೆ ನೋಡಿ, ದೇವರ ದೀಪ ಉಂಟಲ್ಲ, ದೀಪ ಉರಿತಾ ಉಂಟಲ್ಲ, ಅದರಲ್ಲಿ ಮಾತ್ರ ದೇವರನ್ನು ನೋಡಲಿಕ್ಕೆ ಆಗುದು. ಅಲ್ಲೇನು ಲೈಟಿನ ವ್ಯವಸ್ಥೆ ಏನಿಲ್ಲ, ಹಾಕ್ಲಿಕ್ಕಿಲ್ಲ ಕಾಣ್ಬೇಕಲ್ಲಿ. ಹಾಗಾಗಿ ಅದರಲ್ಲೇ ನೋಡಬೇಕು. ಚಂದ ಕಾಣ್ತಿದ್ರು ದೇವರು, ಕಣ್ಣಿಗೆ ಒಂಥರ ಖುಷಿ ಆಗ್ತಿತ್ತು ಆ ದೀಪದ ಬೆಳಕಿನಲ್ಲಿ ದೇವರನ್ನು ನೋಡಲಿಕ್ಕೆ.
ದೇವಸ್ಥಾನಕ್ಕೆ ಹೋಗಿ ಬಂದ್ವಿ. ಈಗ ಕೋಳಿಗೆ ಸಾರು ಮಾಡ್ಲಿಕ್ಕೆ ರೆಡಿ ಮಾಡ್ತಾ ಇದ್ದೇನೆ. ಅಲ್ಲಿ ಕೋಳಿ ಕ್ಲೀನ್ ಮಾಡ್ತಾ ಇದ್ದಾರೆ, ನಾನಿಲ್ಲಿ ಮಸಾಲೆ ಎಲ್ಲ ಹುರಿತಾ ಇದ್ದೇನೆ.
ಕರೆಂಟ್ ಇಲ್ಲ, ಅದಕ್ಕೆ ಅತ್ತೆ ತೆಂಗಿನಕಾಯಿ ರುಬ್ತಾ ಇದ್ದಾರೆ ಸಾರಿಗೆ.
ಇವತ್ತು ಮಂಗಳವಾರ, ನಮಗೆ ಪವರ್ ಕಟ್, ಹಾಗಾಗಿ ಕರೆಂಟ್ ಇಲ್ಲ. ಅದಕ್ಕೆ ಅತ್ತೆ ತೆಂಗಿನಕಾಯಿಯನ್ನ ರುಬ್ಬುವ ಕಲ್ಲಲ್ಲಿ ರುಬ್ತಾ ಇದ್ದಾರೆ. ಇದನ್ನು ನಾನೀಗ ಮಿಕ್ಸಿಯಲ್ಲಿ ರುಬ್ತೇನೆ.
ಇಲ್ಲಿ ಕಬಾಬ್ ಫ್ರೈ ಮಾಡ್ತಾ ಇದ್ದೇನೆ. ಈ ಕಡೆ ಯಕ್ಷಿತನವರೆಲ್ಲ ಬಂದಿದ್ದಾರೆ, ಲಿಶು, ಯಕ್ಷಿತ, ಜಶ್ಮಿತ ಎಲ್ಲ ಬಂದಿದ್ದಾರೆ.
ಅಲ್ಲೇ ಅನ್ನುಗೆ ಅನ್ನು
ಕೋಳಿಯನ್ನು ಕ್ಲೀನ್ ಮಾಡಿ ಕಟ್ ಮಾಡಿ ತಂದಿಟ್ಟಿದ್ದಾರೆ. ಈಗ ಚಿಕನ್ ಸಾರು ಮಾಡಲಿಕ್ಕೆ ಉಂಟಲ್ಲ, ಮೊದಲಿಗೆ ಎಣ್ಣೆಗೆ ಈರುಳ್ಳಿ, ಶುಂಠಿ, ಕಾಯಿಮೆಣಸು, ಟೊಮೆಟೊ ಇಷ್ಟನ್ನು ಹಾಕಿ ಫ್ರೈ ಮಾಡಿದೆ. ಆಮೇಲೆ ಕರಿಬೇವು ಹಾಕಿದ್ದೇನೆ. ಆಮೇಲೆ ಚಿಕನ್ ಹಾಕಿ ಬೇಯಿಸಿ ಒಂದು ಅರ್ಧ ವಾಸಿ ಚಿಕನ್ ಬೆಂದ ನಂತರ ಅದಕ್ಕೆ ರುಬ್ಬಿರುವಂಥ ಖಾರ ಮಸಾಲೆ ಇತ್ತಲ್ಲ ಅದನ್ನು ಹಾಕ್ತಾ ಇದ್ದೇನೆ. ಇದನ್ನು ಹಾಕಿನೂ ಚಿಕನನ್ನು ಇನ್ನೂ ಸ್ವಲ್ಪ ಬೇಯಿಸಬೇಕು.
ಖಾರ ಮಸಾಲ ಜೊತೆ ಚಿಕನ್ ಚೆನ್ನಾಗಿ ಬೆಂದ ನಂತರ ನಾವು ತೆಂಗಿನಕಾಯಿ ಹಾಲು ರುಬ್ಬಿಟ್ಟಿದ್ದೇವಲ್ಲ, ಅಂದರೆ ತೆಂಗಿನಕಾಯಿನ ಹಿಂಡಲಿಲ್ಲ, ಡೈರೆಕ್ಟ್ ತೆಂಗಿನಕಾಯಿ ರುಬ್ಬಿರೋ ತೆಂಗಿನಕಾಯಿಯನ್ನೇ ತಗೊಂಡಿದ್ದೇವೆ, ಅದನ್ನು ಇದಕ್ಕೆ ಹಾಕಬೇಕು. ಆಮೇಲೆ ಇದು ಚೆನ್ನಾಗಿ ಕುದಿಸಿದರೆ ಪದಾರ್ಥ ರೆಡಿ ಆಗ್ತದೆ. ನಾವೀಗ ಊಟಕ್ಕೆ ಕೂತಿದ್ದೇವೆ. ಲೇಟ್ ಆಯಿತು, 2 ಗಂಟೆ ಆಯಿತು, 2 ಗಂಟೆ ಜಾಸ್ತಿ ಆಯಿತು, 2:30 ಆಗ್ತಾ ಬಂತು. ಈಗ ಸಂಜೆ, ಇವತ್ತು ಮಧ್ಯಾಹ್ನ ತನಕ ಮಳೆ ಏನು ಬಂದಿರಲಿಲ್ಲ. ಈಗ ಸಂಜೆ ನೋಡಿ ಗಾಳಿ ಬೀಸ್ತಾ ಉಂಟು, ಜೋರಾಗಿ ಗಾಳಿ ಬೀಸ್ತಾ ಉಂಟು. ಮಳೆ ಬರುವ ಸೂಚನೆ. ಮಕ್ಕಳಿಗೆ ರಜೆ ಕೊಟ್ಟು ಬೆಳಗಿನಿಂದ ಒಂದು ಮಧ್ಯಾಹ್ನ 3 ಗಂಟೆ ತನಕ ಮಳೆ ಇತ್ತು, ಏನಿರಲಿಲ್ಲ. ಈಗ ಸ್ಟಾರ್ಟ್ ಆಯಿತು ವಾಪಸ್. ಗಾಳಿ ನೋಡಿ ಅಂತೆ, ಇವತ್ತು ನಿನ್ನೆಗಿಂತಲೂ ಫಾಸ್ಟ್ ಉಂಟು ಗಾಳಿ. ನೋಡಿ ನನ್ನ ಪಾಟ್ ಕೂಡ ಆಚೆ ಈಚೆ ಅಲ್ಲಾಡ್ತಾ ಉಂಟು ನೋಡಿ. ಓಕೆ ಫ್ರೆಂಡ್ಸ್, ಇವತ್ತಿನ ಈ ವ್ಲಾಗ್ ಇಷ್ಟ ಆಗಿದೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಹಾಗೆ ನನ್ನ ಹೊಸ ಸಬ್ಸ್ಕ್ರೈಬರ್ಸ್ ಇದ್ದರೆ ನನ್ನ ಹಳೆಯ ವೀಡಿಯೋಸನ್ನೆಲ್ಲ ನೋಡಿ ಸಪೋರ್ಟ್ ಮಾಡಿ.